ಶಿವರಾಜ್ ಕುಮಾರ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಸ್ಮೈಲ್ ಚಿತ್ರದಲ್ಲೂ ಕೂಡ ಇವರು ಹೆಚ್ಚಾಗಿ ಕಾಣಿಸಿಕೊಂಡಿದ್ದರು ಅಂತ ಹೇಳ್ಬೋದು. ಇನ್ನು ಅಷ್ಟೇ ಅಲ್ಲ, ಶಿವರಾಜ್ ಕುಮಾರ್ ಜೊತೆ ಪ್ರಥಮ ಬಾರಿಗೆ ಇಂದ್ರಧನುಷ್ ಸಿನಿಮಾನೂ ಕೂಡ ಮಾಡಿದರು. ಇನ್ನು ಚಿರಂಜೀವಿ ಸುಧಾಕರ್ ಎಂಬ ಸಿನಿಮಾವನ್ನು ಕೂಡ ಮಾಡಿ ಅಲ್ಲೂ ಕೂಡ ಒಳ್ಳೆ ಹೆಸರು ಕೂಡ ಮಾಡಿದಂತಹ ಕೇರಳದ ಮಲಯಾಳಿ ಆ, ಕುಟ್ಟಿಯಾಗಿದ್ದರು ಇವರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟಿಯನ್ನು ಇಂದು ಆ, ಕನ್ನಡ ಇಂಡಸ್ಟ್ರಿ ಕಳೆದುಕೊಂಡಿದೆ. ಇವರು ಬೇರೆ ಯಾರೂ ಅಲ್ಲ, ಸದ್ಯ ಖ್ಯಾತ ನಾಯಕಿ ನಟಿ, ಕೇರಳದ ನಾಯಕಿ ನಟಿಯಾದಂಥ ಆ, ಮನೀಷಾ ಉನ್ನಿಯವರು. ಹೌದು, ಮನೀಷಾ ಉನ್ನಿಯವರು ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿಯನ್ನು ಇಂದು ಕಳೆದುಕೊಂಡಿದೆ ಕನ್ನಡ ಚಿತ್ರರಂಗ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಂಥ ಕೇವಲ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ರಸ್ತೆ ಅಪಘಾತದಲ್ಲಿ ತೀವ್ರವಾದ ರಸ್ತೆ ಅಪಘಾತವಾಗಿದ್ದ ಕಾರಣ ಕಾರಣಕ್ಕಾಗಿ ಕೊನೆಯುಸಿರೆಳೆದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಮನೀಷಾ ಉನ್ನಿಯವರು ಸಾಕಷ್ಟು ಒಳ್ಳೆಯ ಹೆಸರು ನಟನೆ ಮಾಡಬೇಕು, ಮತ್ತಷ್ಟು ಚಿತ್ರಗಳಲ್ಲಿ ಅಭಿನಯಿಸಬೇಕು ಅಂತ ಇದು ಮಾಡ್ಕೊಂಡಿದ್ರು. ಮೋಹನ್ ಲಾಲ್ ಅವರ ಜೊತೆ ಕೂಡ ಅಭಿನಯಿಸಿ ಶತದಿನೋತ್ಸವ ಬಾರಿಸಿದಂಥ ಚಿಕ್ಕ ವಯಸ್ಸಿನ ಅತಿ ದೊಡ್ಡ ಕಲಾವಿದೆ, ನಾಯಕಿ ನಟಿ ಅಂತಲೂ ಕೂಡ ಹೇಳಲಾಗುತ್ತೆ. ಕೇವಲ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಇವರು ಕೊನೆಯುಸಿರೆಳೆಯುತ್ತಾರೆ. ಹೌದು, ತೀವ್ರದ ರಕ್ತಸ್ರಾವವಾಗಿ ಅಪಘಾತದಲ್ಲಿ ಅಲ್ಲೇ ಸ್ಥಳದಲ್ಲೇ ಕೊನೆಯುಸಿರೆಳೆಯುತ್ತಾರೆ. ಇಂದಿಗೆ ಅದು ಬರೋಬ್ಬರಿ ಮೂವತ್ತ್ಮೂರು ವರ್ಷಗಳ ಕಾಲ ಆಗಿದೆ.